ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಸರ್ ಮಹೇಂದ್ರ ಜೀತು ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಅವನಾ ಮಾಡಲ್ ಎಷ್ಟು ಗಾಡಿ ಟೂ ತೌಸಂಡ್ ಏಯ್ಟೀನ್ ಏಯ್ಟೀನ್ ಮಾಡಲ ಪದ್ದೆನಿಮ್ದು ಮಾಡ್ರಿ ರೆಂಡು ವೇಲ್ ಪದ್ದೆನಿಮ್ದು ಓನರ್ ಎಷ್ಟಾಗಿದ್ದಾರೆ ಓನರ್ ನಾನೇನಾ ಎತ್ತರ ಓನರ್ ಹಾ ಸೆಕೆಂಡ್ ಸೆಕೆಂಡ್ ಡಾಕ್ಯುಮೆಂಟ್ಸ್ ರೆಡಿ ಕೊಂಡ ಗಡಿದು ಆ ಆಲ್ ಕ್ಲಿಯರ್ ಬನ್ನಿ ನಾ ನೋ ಫೈನಾನ್ಸ್ ಗೇನ್ ಸೇಮ್ ಲೇದು ಇಲ್ಲ ಏನ್ ಲೇದು ಏನ್ ಲೇದು ನಾ ರನ್ನಿಂಗ್ ಎಷ್ಟು ಇತ್ತು ಆ ಗಡಿ ನಾ 150000 ಓಡಿದೆ ನಾ ನೀರ್ ಗಡಿ ಸರ್ ನಾ ಕಂಡೀಷನ್ ಗಡಿ ಅಕ್ಕ ಅಣ್ಣ ನ್ಯೂ ಇಂಜಿನ್ ನಾ ನ್ಯೂ ಇಂಜಿನ್ ಪೋರ್ಟ್ ಕರೆದು ಆ 7 ಮಂತ್ಸ್ ಆಗುತ್ತೆ ಹೌದಾ ನ್ಯೂ ಇಂಜಿನ್ ಆಗಿದ್ರ ಆ ಇದು ಡಿಸೆಂಬರ್ ಲಾಸ್ಟ್ ಮಂತ್ ಡಿಸೆಂಬರ್ ಓಕೆ ಓಕೆ ಜೀತ ಪ್ಲಸ್ ಜೀತ ಎಂತ ಬಂಡಿ ಇದು ಸ್ಟ್ರಾಂಗ್ ಹಾ ಸಿ ಸಾರಿ ಬೇಸ್ 4 ನಾ ಬೇಸ್ 4 ಬಂಡಿ ಆ 6 ಫೀಟ್ ಬರ್ತಾ ಬಡಿ நீரு ಹೌದಾ ಲೊಕೇಶನ್ ಸರ್ ಗಡಿ ಇರೋ ಲೊಕೇಶನ್ ಲೊಕೇಶನ್ ಪಲಮನೇರ್ ಪಲಮನೇರ್ ಮುಳಬಾಗಲ್ ಗೊತ್ತಾಯ್ತಾ ಮುಳಬಾಗಲ್ ಮುಳಬಾಗಲ್ ಆ ಮುಳಬಾಗಲ್ ನಮ್ಮ ಊರು 36 ಕಿಲೋಮೀಟರ್ಸ್ ನಾ ಹೌದಾ ಹಾ ರೇಟ್ ಏನೇ ಹೆಂಗ ಇರೋ ಗಡಿಕೆ 270 ನಾ 270 ಹ್ಮ್ ಪಳಿಲ ಎತ್ತ ಕುಡಕಿ ಗಡಿ ಏನಲ್ಲ ಏನಾದರೂ 10000 ಆ ಅಪಡಿ ಬಿಡು ಡಿಸ್ಕೌಂಟ್ ಒಂದು 10000 ಆ 260 ಫೈನಲ್ ಆ ah. 260 50. 250 250 ನಾ ಹಾ ಹಾ ಎರಡೂವರೆ ಫೈನಲ್ ಕೊಡ್ತೀರಾ ಅನಾ ಓಕೆ ಓಕೆ ಅಪರೇಟ್ ಮಾಡ್ತೀವಿ ಗಾಡಿನ ಹಾ ಪಾರ್ಸೆ ಮಾರ್ತೀನಿ ಸುಮ್ಮನಾ ಓಕೆ ಓಕೆ ನಮ್ ಕಡೆ ಬಂದ್ರೆ ಡೆಗೋಶೀಟ್ ಮಾಡಿ ಗಾಡಿ ಕೊಡಿ ಅಹನಾ ಡೆಗೋಶಿಟ್ ಮಾಡಿ ಗಾಡಿ ಇದ್ ಮಾಡಿ ಸೇಲ್ ಮಾಡಿ ನಮ್ ಕಡೆಯಿಂದ ಬಂದ್ರೆ ಗೊತ್ತಲ್ಲ ಅನ